ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ರುದ್ರಭೂಮಿಗಾಗಿ ಜಾಗ ಮಂಜೂರು ಮಾಡಬೇಕು ಎಂದು ಅಖಿಲ ಭಾರತ ವೀರಶೈವ ಸಮಾಜದ ಅಧ್ಯಕ್ಷರಾದಂತಹ ಸುನಿಲ್ ಗೌಡ ಅವರು ಇಂದು ಶಾಸಕರಾದ NT Srinivas ಅವರಿಗೆ ಮನವಿ ಸಲ್ಲಿಸಿದರು. ವೀಕ್ಷಕರೇ, ವೀರಶೈವ ಸಮಾಜಕ್ಕಾಗಿ ರುದ್ರಭೂಮಿ ಇಲ್ಲದೆ ಇರೋದನ್ನ ಕೂಡ್ಲಿಗಿಯಲ್ಲಿ ಅವರು ಇವತ್ತು ಮನವಿ ಸಲ್ಲಿಸಿದರು. ಹಾಗೆಯೇ ಪತ್ರಿಕಾಗೋಷ್ಠಿ ಕೂಡ ನಡೆಸಿದರು. ಬನ್ನಿ ಕಾರ್ಯಕ್ರಮಕ್ಕೆ ನಾವು
ನಿಮ್ಮನೆ ಮುಂದೆ.
ಕಟ್ಟೆ ಮುಂದೆ ಹಾಕಿ.
ಇಲ್ಲ, ಇಲ್ಲಿ
ಇದು ತೋಟ ತೋಟ. ಹಾಂ, ಹೌದು, ತೋಟ ತೋಟ ತೋಟ.
ಆಲ್ರೆಡಿ ಅವ್ರ ಪಕ್ಕಕ್ಕೆ.
ಹಳೆ ತೋಟ. ಕಟ್ಟೆ ಮುಂದೆ ದೂರ ದೂರ.
ಈಗ ಈ ಹಿಂದೆ ರೂಲ್ಸ್ ಅದು ಸಡಲ ಇತ್ತು. ಈಗಿನ ಹೊಸ ರೂಲ್ಸ್ ಪ್ರಕಾರ ಯಾವ ಲೇಔಟ್ಗಳಲ್ಲಿ ನಿಮಗಲ್ಲ, ನನಗೂ ಇಲ್ಲಿ ಇನ್ನೊಬ್ಬನಿಗೂ ಯಾರಿಗೂ ಕೊಡಕ್ಕೆ
ಅದೇ ಚರ್ಚೆ ಆಯ್ತು, ಅದು ಕೊಡಕ್ಕೆ ಅವಕಾಶ ಇಲ್ಲ.
ಶಾಸಕರಲ್ಲ, ಮುಖ್ಯಮಂತ್ರಿ ಹೇಳಿದ್ರು ಕೊಡಂಗಿಲ್ಲ. ಕಾನೂನು.
ಅಷ್ಟೇ.
ಸರ್ಕಾರ ಬಳಸ್ಕೊಳ್ಬೋದು.
ಲೀಸ್ಗೆ ವರ್ಷಕ್ಕೆ ಇಷ್ಟಂತ ಲೀಸ್.
ಅಣ್ಣ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಟ್ರಸ್ಟ್ ಮಾಡಿಕೊಂಡು.
ಇಲ್ಲ, ಇಲ್ಲ, ಅದು ಬೇರೆ. ಈಗ ಹೊಸದಾಗಿ ಇತ್ತೀಚಿನ ಕಾನೂನು.
ಅದು 29 ವರ್ಷ ಲೀಸ್ ಕೊಡ್ತಾರೆ.
ಅಣ್ಣ, ಇನ್ನೊಂದು ಮೊನ್ನೆ ಏನಾಗಿತ್ತು ಅಂದ್ರೆ, ಸರ್ಕಾರದ ಅಂತ CL land ಅನ್ನ ಮಾರಾಟ ಕೂಡ ಮಾಡಿದ್ರು.
ಅದು ಇದು ಬಳಸ್ಕೊಳ್ಬೋದು.
ಸರ್ಕಾರ ಹಣ ಬೇಕು ಅಂತೇಳಿ ಮಾರಾಟ ಮಾಡಿದ್ರು. ಅಂದ್ರೆ ಗೌರ್ಮೆಂಟ್ ಎಷ್ಟು ಫಿಕ್ಸ್ ಮಾಡ್ತಾರೋ ಅದನ್ನ ಕೊಟ್ಟು ಖರೀದಿ
ಅದೇ ಅದೇ. ಈಗ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಏನೈತೆ ಅದು
ಕಟ್ಬೇಕು.
ಅಂದ್ರೆ 30 ವರ್ಷ ಲೀಸ್ ಕೊಡ್ತಾರೆ, ವರ್ಷಕ್ಕೆ ಎಷ್ಟು ಅಂತ ಕಟ್ಬೇಕು.
ಅಂತ ನಾವು ಕಾನೂನು ಮಾಡಿ ಕೊಡ್ತಾರ ಹಂಗೆ.
ಸಂಘ ಸಂಸ್ಥೆಗಳು ಕೊಟ್ಟಾರ.
ಅಲ್ಲಿ ಕೊಟ್ಟರು, ಹಿಂದೆಲ್ಲ ಕೊಟ್ಟರು.
ಹಿಂದೆ ಫಸ್ಟ್ ಕೊಟ್ಟಾರ, ಮಸ್ತ್ ಯಾವೆಲ್ಲ ಏನಿಲ್ಲ.
ಇಲ್ಲ, ಸಂಘ ಸಂಸ್ಥೆಗಳಿಗೆ ದುಡ್ಡಿಗೆ ಮಾರಾಟ ಮಾಡ್ಯಾರ.
ಈಗ ಅಲ್ಲಿ ಶಾಸಕರು ಭವನ ಕೊಡೋದಕ್ಕೆ
ಮಾರಾಟ ಇಲ್ಲ, ಲೀಸ್ ಮ್ಯಾಗ.
ನೀವು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಕೊಡ್ರಿ, ನಾವು ಸಭೆ ಕಲ್ತು ವಿಚಾರ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ರು. ನೀವೇನು ಅದಕ್ಕೆ ಪರ್ಯಾಯವಾಗಿ ಜಾಗ ಏನು ಮಾಡಬೇಕು, ಯಾವ ರೀತಿ, ಎರಡಕ್ಕೂ ರೆಡಿ ಇದೀವಿ ಅಂತ ಹೇಳಿದ್ವಿ.
ಸ್ವಾಮಿ ಕೊಟ್ಟು ತಗೋ.
ಪಕ್ಕಕ್ಕೆ ಸೇರಿದಂತೆ 4 ಎಕರೆ ಸ್ವಾಮಿಯರ್ದ ಐತಿ. ಈಗ ನಾವೇನ್ ಕೇಳ್ತಾ ಇದೀವಿ, ಈ ಇದಕ್ಕೆ ಒಂದ್ ಗೆಂಡಂಗೆ 2 ಎಕರೆ ಕೊಡ್ರಿ ಅಂತ ಕೇಳಿದ್ವಿ.
2 ಎಕರೆ.
ಅವ್ರೇನಂದ್ರು, ಇಲ್ಲ ಅರ್ಧ ಎಕರೆ ತಗೊಂಡ್ರಿ ಅಂತ ಹೇಳಿದ್ರು. ಅರ್ಧ ಎಕರೆ ತಗೊಂಡ್ರಿ ಅಂತ ಹೇಳಿದ್ರು, ಅದಕ್ಕೆಲ್ಲ ಫೆನ್ಸಿಂಗ್ ಹಾಕೊಡ್ರಿ ಅಂತ ಹೇಳಿದ್ರು. ಈಗ ನೀವೇನ್ ಕೇಳಿದ್ರಿ, 1 ಎಕರೆ ಕೇಳಿದ್ರಿ. 1 ಎಕರೆ ನನ್ ಪರ್ಯಾಯವಾಗಿ ಎಲ್ಲಾದ್ರೂ ಜಾಗ ಅಂತ ಹೇಳ.
ಕೊಡಿಸ್ರಿ ಉಜ್ಜನೇಶ್ವರ ಸ್ವಾಮಿ ಹತ್ರನೂ ಚರ್ಚೆ ಮಾಡ್ಕೊಂಡು ಬಂದಿದ್ದಾರೆ ಹೋಗಿ ಶಾಸಕರಿಗೆ ಒಪ್ಪಿಸಿದ್ದಾರೆ.
ಈಗ ಶಾಸಕರು ಏನ್ ಹೇಳ್ಯಾರ?
ಶಾಸಕರು ಮೊದಲನೇ ಆದ್ಯತೆ ನಮ್ದು ತಾಲೂಕಿನಲ್ಲಿ ರುದ್ರಭೂಮಿ ಅಂತ್ಯಕ್ರಿಯೆ.
ರುದ್ರಭೂಮಿ ಕೊಡ್ತಾರೆ, ಪರ್ಯಾಯ ಜಾಗ ಕೊಡೋದ್ರ ಬಗ್ಗೆ.
ಇಲ್ಲ, ಅದೇ ನಾನು ಡಿಸ್ಕಸ್ ಮಾಡಿ.
ಈ ಎರಡು ತರ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ.
Plan A, plan B, ಅಂತ ಹೇಳ್ಯಾರ ಅವರು.
Plan B
ಒಂದು ಫಸ್ಟ್ ಸ್ವಾಮಿಯವ್ರು ಕಂಡ್ಬಿಟ್ಟು ಸ್ವಾಮಿಯರ ಅಜ್ಜರಿಂದ ಏನು ಆದೇಶ ಬರುತ್ತೆ ನೋಡೋದು, ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು
ಭೇಟಿಯಾಗಿ ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿರ್ತಕ್ಕಂಥ ವೀರಶೈವ ರುದ್ರಭೂಮಿಯ ಸಮಸ್ಯೆಯನ್ನು ಮನವರಿಕೆ ಮಾಡಿಕೊಡೋದ್ರ ಮೂಲಕ ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾದ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಂತಂದು ವಿನಂತಿ ಮಾಡ್ಕೊಂಡ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಮನವಿ ಪತ್ರನೂ ಶಾಸಕರಿಗೆ ಕೊಟ್ಟಿದ್ದೀವಿ. ಆ ವಿಚಾರ ತಿಳಿಸೋಕ್ಕೋಸ್ಕರ ಒಂದು ಸಭೆ ಕರೆದಿದ್ವಿ.
ತಮ್ಮೆಲ್ಲರ ಸಹಕಾರ ಕೋರಿ ಹಾಗೂ ಪಟ್ಟಣದಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ನಾವೇನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಮಾಜದ ಸಂಘಟನೆಯನ್ನು ಬಲಪಡಿಸೋದಕ್ಕೋಸ್ಕರ ಸದಸ್ಯತ್ವ ನೋಂದಣಿ ಅಭಿಯಾನ ಶುರು ಮಾಡಬೇಕು ಅಂತ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಿಂದ ಆದೇಶ ಆಗಿದೆ. ಅದಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ಮೊದಲನೇದಾಗಿ ನಾವು ಕಚೇರಿ ಅನಾವರಣಗೊಳಿಸಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಕಚೇರಿ ಜಾಗನೂ ಸಹಿತ ನಿರ್ಧಾರ ಮಾಡಿದ್ದೀವಿ. ಅದನ್ನು ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ದಿನಾಂಕನ ನಿಮಗೆ ತಿಳಿಸಿ ಅದಕ್ಕೊಂದು ಸಭೆ ಕರೆದು ಸ್ವಾಗತ ಕೋರ್ತೀನಿ. ಹಾಗೆ ಈ ತಾಲೂಕಲ್ಲಿ ಒಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾಗೆ ಒಂದು ಸಮುದಾಯ ಭವನ ಕೋರಿ ಆ ಶಾಸಕರಿಗೆ ಅದರಲ್ಲೂ ಸಹಿತ ನಾವು ಮನವಿ ಸಲ್ಲಿಸಿದ್ದೀವಿ. ಅದಕ್ಕೆ ಶಾಸಕರು ಸೂಚನೆ ಕೊಟ್ಟಿದ್ದಾರೆ. ಆ ಜಾಗ ಬಂದ್ಬಿಟ್ಟು ಸದ್ಯಕ್ಕೆ ನಾವು ತಾತ್ಕಾಲಿಕವಾಗಿ CA ಲ್ಯಾಂಡನ್ನು ಕೇಳಿದ್ದೀವಿ. CA land ಉದ್ದೇಶ ಏನಪ್ಪ ಅಂತಂದರೆ, ನಾವು ಸಮುದಾಯ ಭವನ ಆದಷ್ಟು ಬೇಗ ಒಂದು ನಮ್ಮದು ಸಮಾಜದ ಕಾರ್ಯಕ್ರಮಗಳು ಮಾಡ್ಕೊಳ್ಳೋದಕ್ಕೆ ಒಂದು ಭವನ ಅವಶ್ಯಕತೆ ಇದೆ. ಆ ಭವನಕ್ಕೋಸ್ಕರ ಒಂದು ಜಾಗ ನಿಗದಿಪಡಿಸ್ಕೊಡ್ರಿ ಒಂದು ವಿನಂತಿ ಮಾಡ್ಕೊಂಡಿದ್ದೀವಿ. ಅದು ಬಂದ್ಬಿಟ್ಟು ಅದಕ್ಕೂ ಸಹಿತ ಶಾಸಕರು ಸಮ್ಮತಿ ಸೂಚಿಸಿದ್ದಾರೆ. ಅವರಿಗೆ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನುಳಿದಿರ್ತಕ್ಕಂಥ ನಮ್ಮ ಸಮಾಜದಲ್ಲಿ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರು, ನಿನ್ನೆ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರುಸಿದ್ದನಗೌಡರು, ಕೋಗಳಿ ಮಂಜುನಾಥ್ ಅವರು ಹಾಗೂ ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಿರೀಶ್ ಅಣ್ಣನವರು, ನೌಕರರ ಸಂಘದ ನಿವೃತ್ತ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಪಾಲ್ತು ಸರ್ ಅವರು, KS Veeresh ಅಣ್ಣನವರು, ಬಣಕಾರ್ ಮೂಗಣ್ಣನವರು, ಸೋಮನಗೌಡರು, ಇನ್ನೂ ಅನೇಕ ಮುಖಂಡರು ಭಾಗಿಯಾಗಿದ್ದರು. ಅದು ಅವ್ರ ಮೂಲಕ ಮನವಿ ಪತ್ರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಮಾಜದ ಸಂಘಟನೆಗೆ, ಸಮಾಜದ ಕೂಗಿಗೆ ನಾನು ನಮ್ಮ ಎಲ್ಲ ಪದಾಧಿಕಾರಿಗಳು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈಗ ಸ್ಮಶಾನ ಅಂದ್ರೆ ಎಲ್ಲಿ ಅದು? ಏನನ್ನು?
ಅಣ್ಣ, ಬಸವೇಶ್ವರ ಚಿತ್ರಮಂದಿರ ಹಿಂಭಾಗಿರ್ತಕ್ಕಂಥ ಜಾಗಕ್ಕೆ, ಅದಕ್ಕೆ ನಾವು ಉಜ್ಜಯಿನಿ ಶ್ರೀಗಳದ್ದು ಜಾಗ ಬರುತ್ತಂತಲ್ಲಿ ಮಠದ್ದು ಉಜ್ಜಯಿನಿ ಮಠಕ್ಕೆ ಸಂಬಂಧಪಟ್ಟಿದ್ದ ಜಾಗ ಇರತಕ್ಕಂಥ ಜಾಗನ ನಾವು 2 ಎಕರೆ ಕೇಳಿದ್ದೀವಿ ಸ್ಮಶಾನ ಅಭಿವೃದ್ಧಿ ಪಡಿಸಲಿಕ್ಕೆ. ಅದಕ್ಕೆ ಪರ್ಯಾಯವಾಗಿ ಸ್ವಾಮಿಗಳು ಮಠದ ಜಾಗ ಅದು ಎಲ್ಲಾದರೂ ಸರ್ಕಾರದ ವತಿಯಿಂದ ನಮಗೆ ಮಠಕ್ಕೆ ಮತ್ತೆ ಜಾಗ ಕೊಡಿಸ್ರಿ, ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದನ್ನು ಶಾಸಕರಿಗೆ ತಿಳಿಸಿದ್ದೀವಿ. ಶಾಸಕರು ಚರ್ಚೆ ಮಾಡಿ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು.
ಅಂದ್ರೆ ಆ ಜಾಗ ಪರ್ಯಾಯವಾಗಿ ಸರ್ಕಾರ ಜಾಗ ಕೊಟ್ರೆ ಮಠದಿಂದ ಅದನ್ನ ಕೊಡಕ್ಕೆ
ಸರ್ಕಾರ ಅಂತ ಹೇಳಲ್ಲಪ್ಪ, ಒಟ್ಟು ನಂದು 1 ಎಕರೆ ತಂದಿರ 1 ಎಕರೆ ಕೊಡಿಸ್ರಿ, 2 ಎಕರೆ ತಂದಿರ 2 ಎಕರೆ ಕೊಡಿಸ್ರಿ.
ಪರ್ಯಾಯವಾಗಿ ನಮಗೆ ನಮ್ಮ ಮಠಕ್ಕೆ ಸಂಬಂಧಪಟ್ಟಿದ್ದ ಆಸ್ತಿ ಮತ್ತೆ ಕೊಡಿಸ್ರಿ ಅಂತ ಕೇಳಿದ್ದಾರೆ.
ಅಲ್ಲ, ಅದು ಕಡೆ
ಒಪ್ಕೊಂಡಿದ್ದಾರೆ.
ಈಗ ಸ್ವಾಮಿಯರಲ್ಲಿ ಮಾಡ್ತಾರೆ ಮೊದಲ.
ಸ್ವಾಮಿಯರ ಹತ್ರ ಮಾತಾಡ್ಕೆ ಬಂದಾದ್ಮೇಲೆ ನಾವು ಮನವಿ ಪತ್ರ ರೆಡಿ ಮಾಡಿದ್ವಿ.
ಅಲ್ಲ, ಸ್ವಾಮಿಯರಿಗೆ ಇರ್ತದ್ರ ಆಲ್ರೆಡಿ ಒಂದು ಸ್ಮಶಾನ ಐತೆ ಅಲ್ಲಿ ಆಲ್ರೆಡಿ ಸ್ವಾಮಿಯರದ್ದು.
ಯಾವ್ದು?
ಅಲ್ಲ, ಅದು ಬೇರೆ ಐತೆ ಅದು.
ಅಲ್ಲ, ಅದು ಬೇರೆ ಐತೆ. ಅವ್ರು ಬಿಟ್ಕೊಡ್ಬೇಕಲ್ಲ.
ಇಲ್ಲಿ ನವರಂಗ ಟಾಕೀಸ್ ಹಿಂದ್ಗಡೆ ಉಜ್ಜಯಿನಿ ಸ್ವಾಮಿಯರದೇ ಜಾಗ.
ಬಿಟ್ರೆ ಅವ್ರು
ಈಗ ನಮ್ಮ ಸಮಾಜದವರೆಲ್ಲರೂ ಅಲ್ಲೇ ಸ್ಮಶಾನದಲ್ಲೇ ನಾವು ಅಂತ್ಯಕ್ರಿಯೆ
ನೀವು ಮೊದಲು ಎಲ್ಲಿ ಮಾಡ್ತೀರಿ?
ಅಲ್ಲ ಸರ್, ಮಾಡ್ತಿರೋದು ಅದು ಸ್ಮಶಾನನೇ.
ಮೊದಲು
ಹೊಸ ಮುಖಗಳೇನಲ್ಲ, ಇದು ಏನು ವಿಶೇಷವಾಗಿ ನಾನು ಏನೋ ಮಾತಾಡ್ಬೇಕಂತೇನಿಲ್ಲ. ಎಲ್ಲ ಜೊತೆಗಿರೋಂಥ ಹೃದಯಪೂರ್ವಕವಾಗಿ ನಮ್ಮ ಜೊತೆಗೆ ಇದ್ದು ನಮಗೆ ಸಹಕರಿಸೋಂಥ ಒಂದು ಒಳ್ಳೆಯ ಸಮಾಜ. ಸೊ ತಾವು ಏನು ಒಂದು ತುಂಬ ಇಂಪಾರ್ಟೆಂಟ್ ಒಳ್ಳೆ ಕೆಲಸಗಳಿಗೆ ನಿವೇದನೆ ಇಟ್ಟಿದೆ. ಇಂಥದ್ದೊಂದು ನಿಜವಾಗ್ಲೂ ಮಾಡಬೇಕಾಗಿರೋದು. ಈಗ ನಾನು ಮನಸ್ಸಲ್ಲಿ ಉಳಿತೀನೋ ಬಿಡ್ತೀನೋ ಅದು ಎರಡನೇದು. ಅಂದರೆ ಒಂದು ರುದ್ರಭೂಮಿ ವಿಷಯಕ್ಕೆ ಈ ವಿಷಯದಲ್ಲಿ ನಾನು ನಿಜವಾಗ್ಲೂ ತುಂಬ ಭಾವನಾತ್ಮಕ ಆಗ್ತೀನಿ. ಯಾಕಂದರೆ ಒಂದು ಘಟನೆ ನಂಗೆ ಭಾಳ ಭಾಳ ನೋವಾಯ್ತು. ಬೆಳಗ್ಗಿಂದ ಸಂಜೆವರೆಗೂ ನಾವು ಪೊಲೀಸರ ಜೊತೆ ಮತ್ತು ಅಧಿಕಾರಿಗಳ ಜೊತೆ ತುಂಬ ಒದ್ದಾಡಬೇಕಾಯ್ತು. ಒಂದು ಚಿಕ್ಕಜೋಗಿಹಳ್ಳಿಯಲ್ಲಿ ಒಂದು ಶವ ತಗೊಂಡು ಬಂದು ಹೂಣೋದಕ್ಕೆ ಸಂಸ್ಕಾರಕ್ಕೆ ಭಾಳ ಭಾಳ ತೊಂದರೆ ಆಯಿತು. ಇದು ನಿಜವಾಗ್ಲೂ ಸಮಾಜ ಭಾಳ ಕೆಟ್ಟ ಸಂದೇಶ ಈ ಥರದ್ದು ಇದಾಗಬಾರ್ದು. ಯಾಕೆಂದರೆ ಅಂಥವು ಅಟ್ಲೀಸ್ಟ್ ಇದ್ದಾಗನ ಇದು ಮಾಡಲಿಲ್ಲ, ಸತ್ತ ಕೂಡ ನೆಮ್ಮದಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗೋಂಥ ಕೆಲಸ ನಾವು ಮಾಡಲಿಲ್ಲ ಅಂದ್ರೆ ಯಾವ ಸಮಾಜದಲ್ಲಿ ನಾವಿದ್ದೀವಿ ಅನ್ನೋದು ನಿಜವಾಗ್ಲೂ ನಮಗೆ ಖೇದಕರ ಸಂಗತಿ. ಮತ್ತು ಈಗ ಇಷ್ಟೊಂದು ಒಳ್ಳೆ ಉತ್ತಮ ಸಮಾಜಕ್ಕೆ ಕೊಡುಗೆ ಕೊಟ್ಟವರಂಥದ್ದು ಒಂದು ಧರ್ಮ ಅಂತ ಒಂದು ಮುಂದುವರೆದದ್ದು ಮತ್ತು ಒಂದು ಪ್ರಗತಿಪರ ಯೋಚನೆಗಳು ಇಟ್ಕೊಂಡಿರೋಂಥ ಇದಕ್ಕೆ ತಾವೊಂದು ಬೇಡಿಕೆ ಇಟ್ಟಿರೋದು ಖಂಡಿತ ತುಂಬ ಸಮಯೋಚಿತವಾಗಿದೆ. ಇದನ್ನು ಪ್ರಾಮಾಣಿಕವಾಗಿ ಬಗೆಹರಿಸುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ತಮ್ಮೆಲ್ಲರ ಸಹಕಾರದೊಂದಿಗೆ ಇದೊಂದು ಖಂಡಿತ ಒಳ್ಳೆ ರೀತಿಯಲ್ಲಿ ಬಗೆಹರಿಸೋಣ ಅಂತೇಳಿ ನಮಗೆ ವಿಶ್ವಾಸ ಖಂಡಿತ ಇದೆ. ಇದು ಪ್ಲಾನ್ ಎ ಆಗಲಿಲ್ಲ ಅಂದರೆ ಪ್ಲಾನ್ ಬಿ ನಾವು ಇಟ್ಕೋಬೇಕಾಗುತ್ತೆ. ಪ್ಲಾನ್ ಬಿ ಏನೋ ಒಂದು ಮಾಡಿ ಒಟ್ಟಿನಲ್ಲಿ ಇದು ಖಂಡಿತ ಬಗೆಹರಿಸಿ ಆ ಒಂದು ಆತ್ಮಗಳಿಗೆ ಶಾಂತಿ ಸಿಗಂಥ ಕೆಲಸ ನಾವು ಖಂಡಿತ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ.